ಅಧ್ಯಕ್ಷರಾಗಿರುವುದೇ ಒಳ್ಳೆಯ ಕೆಲಸ ಮಾಡೋದಕ್ಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ನವಲ್ಗುಂದ್ ತಾಲೂಕಿನ ಹೆಬ್ಸೂರ್ ಗ್ರಾಮ. ಈ ಗ್ರಾಮದ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ಹಲ್ಗತ್ತಿರವರು ಹಲವಾರು ಕನಸುಗಳನ್ನು ಹೊತ್ಕೊಂಡು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅವರು ಕಳೆದ ಒಂದು ವರ್ಷದಿಂದ ಪಂಚಾಯತ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಪ್ರವೀಣ್ ರವರು ಬಂದ ಮೇಲೆ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಸಿದ್ದಾರೆ. ಹೆಬ್ಸೂರ್ ಆದರ್ಶ ಗ್ರಾಮ ಆಗಬೇಕು, ಇಲ್ಲಿನ ಜನರು ನಮ್ಮ ಊರು, ನಮ್ಮ ಕೆರೆ, ನಮ್ಮ ರಸ್ತೆ ಎಂಬ ಹೆಮ್ಮೆಯಿಂದ ಬದುಕುವಂತೆ ಮಾಡುವ ಕನಸು ನನ್ನದು ಎಂದು ಪ್ರವೀಣ್ ಹಲ್ಗತ್ತಿರವರು ತಮ್ಮ ಮನದ ಮಾತುಗಳನ್ನ ಸಂಗ್ರಾಮ್ ನ್ಯೂಸ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಹೆಬ್ಸೂರ್ ಗ್ರಾಮದ ವಿವಿಧ ಕಡೆಗಳಲ್ಲಿ ಗಿಡಗಳನ್ನ ನೆಡುವುದು, ಸಿಸಿ ರಸ್ತೆಗಳನ್ನ ನಿರ್ಮಿಸುವುದು, ಕುಡಿಯುವ ನೀರಿನ ಕೆರೆಯ ಸ್ವಚ್ಛತೆ, ಅಶೋಕ್ ಮಲ್ಟಿ ಸ್ಪೆಷಾಲಿಟಿ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಹೀಗೆ ಹಲವಾರು ಕೆಲಸ ಕಾರ್ಯಗಳ ಜೊತೆಗೆ ಇದೀಗ ಗ್ರಾಮದಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆ, ಸಾರ್ವಜನಿಕ ಸಮುದಾಯಗಳ ಶೌಚಾಲಯಗಳ ನಿರ್ಮಾಣ, ವಿವಿಧ ಬಡಾವಣೆಗಳಿಗೆ ಹೊಸ ನಾಮಕರಣ ಹೀಗೆ ಹಲವು ಕಾರ್ಯಯೋಜನೆಗಳನ್ನ ಹೊತ್ತು ನಿಂತಿದ್ದಾರೆ. ಗ್ರಾಮದಲ್ಲಿ ಕಳ್ಳತನ ಹೆಚ್ಚಾಗುತ್ತಿರುವ ಮತ್ತು ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆಯುತ್ತಿರುವ ಕಾರಣ ಗ್ರಾಮದಲ್ಲಿ ಹದಿನೈದು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಪ್ರವೀಣ್ ಹಲ್ಗತ್ತಿರವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗ್ರಾಮದ ಹಿರಿಯರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಅಶೋಕ ಕಣ್ಣಿನ ಆಸ್ಪತ್ರೆಯವರು ಸುಮಾರು ಇದು ನಮ್ಮಲ್ಲಿ ಎರಡನೇ ಕ್ಯಾಂಪ್ ಮಾಡ್ತಾ ಇರೋದು. ಒಂದನೇ ಕ್ಯಾಂಪ್ ಸಕ್ಸಸ್ಫುಲ್ ಆಗಿದ್ದರಿಂದ ಈಗ ಅವರು ವಾರದಿಂದ ನಮ್ಗೆ ಅವರು ಫೋನ್ ಮಾಡಿ ಎನ್ಕ್ವೈರಿ ಮಾಡಾಕತ್ತೆ. ಅದಕ್ಕೆ ಇವತ್ತಿನ ದಿವಸ ಫಿಕ್ಸ್ ಮಾಡಿ ಅರವತ್ತು ಇವತ್ತಿನ ಜನ ಅರವತ್ತು ಜನ ಬಂದು ಪೇಷಂಟ್ ಚೆಕ್ ಮಾಡಿಸ್ಕೊಂಡು ಹೋಗ್ಯಾರ. ಅದ್ರಾಗ ಹತ್ತರಿಂದ ಹನ್ನೆರಡು ಮಂದಿ ಆಪ್ರೇಷನ್ಗೆ ಐತೆ ಅಂತೇಳಿ ಈ ನಮ್ಮ ಕೊಟ್ರೇಶ್ ಅವ್ರಿಗೆ, ನಮ್ಮವರಾದ ಈ ಕೊಟ್ರೇಶ್ ಅವರ ಸಹಾಯದಿಂದ ಈ ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗೈತೆ ಅಂತ ನಾವು ಇನ್ನೊಂದು ಮಾತು ಹೇಳ್ತಾ, ಆಮ್ಯಾಗ ನಮ್ಮ ಮೆಂಬರ್ ಅವರು ಎಲ್ಲರಿಗೂ ಮಾ ಇದನ್ನ ಮಾಡಿ ಸುರೇಶ್ ಹಡ್ಪದವರು, ಸಂಜು ಕುರಿ ಅವರು ಹಾಗೂ ಫಕೀರೇಶ್ ಹಡ್ಪದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ಯಾರ. ಊರಾಗ ಡಂಗ್ರ ಹೊಡಿಸಿ ಎಲ್ಲ ರೀತಿಯಿಂದ ಅನುಕೂಲ ಐತೆ. ಆಮ್ಯಾಗ ಲಾಸ್ಟ್ ಟೈಮ್ ಈಗ ಸುಮಾರು ಇನ್ನೂ ಹಾಸ್ಪಿಟ್ಲ್ನವ್ರು ನಮ್ಗೆ ಫೋನ್ ಮಾಡ್ತಾರೆ, ವಾಸನಾಯ್ಕೆಯರ್ ಇರ್ಬೋದು, ಮತ್ತೊಂದಿರ್ಬೋದು, ಅವ್ರು ಬರ್ತಾರ, ಚೆಕ್ ಮಾಡ್ತಾರೆ, ಅವ್ರಿಗೆ ಆಪ್ರೇಷನ್ಗೆ ಅಲ್ಲಿ ಬಾ ಅಂತ ಹೇಳಿ ಹೋಗ್ತಾರ. ಬಟ್ ಹಂಗಲ್ಲ, ಅಶೋಕ್ ಕಣ್ಣಿನ ಆಸ್ಪತ್ರೆಯವರು ಅವರು ಕೊಟ್ರೇಶ್ ಅವರು ನಮ್ಮೂರವ್ರು ಆಗಿದ್ದರಿಂದ ಅವ್ರನ್ನ ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡಿ ಒಳಗೆ ಕರ್ಕೊಂಬರೋ ಜವಾಬ್ದಾರಿ ಅವರು ಹಿಂದೂ ಹನ್ನೆರಡು ಮಂದಿ ಆಪ್ರೇಷನ್ ಮಾಡಿಸಿ ಕಳಿಸಿದ್ರು ನಮ್ಮೂರವ್ರು. ಹಿಂಗಾಗಿ ನಮಗೆ ಒಳ್ಳೆ ಅವ್ರಿಗೆ ನಾವು ಒಂದು ಕ್ಯಾಂಪ್ ಮಾಡೋಕೆ ಅನುಕೂಲ ಮಾಡಿಕೊಟ್ವಿ. ನಮ್ಮ ಊರು ಜನಕ್ಕೂ ಅನುಕೂಲ ಆಗಿದೆ. ಫ್ರೀನ ಮಾಡಿದ್ದಾರೆ ಸರ್, ಫ್ರೀನ ಕರ್ಕೊಂಡು ಹೋಗ್ಯಾರ. ಅವ್ರು ಬರ್ತಾರೆ, ಉಳಿದು ಇದ್ರವ್ರು ಬರ್ತಾರೆ, ಬರೀ ಚೆಕಪ್ ಮಾಡಿ ಹೋಗ್ತಾರೆ. ಇವ್ರು ಕರ್ಕೊಂಡು ಹೋಗಿ ಫ್ರೀ ಆಪ್ರೇಷನ್ ಮಾಡಿಸಿ ಒಳಗೆ ಊರಿಗೆ ಕರ್ಕೊಂಬಂದು ಬಿಡ್ತಾರೆ. ಈಗ ಹಿಂದಿನ ಕ್ಯಾಂಪ್ನಾಗ ಹನ್ನೆರಡು ಮಂದಿ ಮಾಡ್ಸ್ಯಾರ, ಈಗ ಒಂದು ಹತ್ತು ಮಂದಿ ಏನ ಲಿಸ್ಟ್ ಹೇಳಕತ್ತಾರ ಆಪ್ರೇಷನ್ ಆಗೋರು, ಅವ್ರು ಕರ್ಕೊಂಬಂದು ಜವಾಬ್ದಾರಿ ಅವರ ಕರ್ಕೊಂಡೋಗಿ ಕರ್ಕೊಂಬರೋದ್ರಿಂದ ನಮ್ಗೆ ಅನುಕೂಲ ಆಗಿದೆ. ನಮ್ಮೂರು ನಮ್ಮ ಊರು ಜನಕ್ಕೆ ಭಾಳ ಅನುಕೂಲ ಆಗಿದೆ.
ಸರ್ ಕೊಟ್ರೇಶ್ ಅಂತಂದೇಳಿ ನಾನು ಅಶೋಕ್ ಹಾಸ್ಪಿಟಲಲ್ಲಿ ಪಿ ಆರ್ ಒ ಕೆಲಸ ಮಾಡ್ತಾ ಇದ್ದೀನಿ ಸರ್. ಈಗ ನಾನು ಸುಮಾರು ಕನಿಷ್ಠ ಏನಿಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು ಕ್ಯಾಂಪ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಡೆನೂ ಕ್ಯಾಂಪ್ ಮಾಡಿದ್ದೀನಿ. ಅದು ಎಲ್ಲ ನಾನು ಕ್ಯಾಂಪ್ ಮಾಡಿದಾಗ ಪೇಷಂಟ್ಗೆಲ್ಲ ನಮ್ಮ ಹಾಸ್ಪಿಟಲ್ಲಿ ಕರ್ಕೊಂಡು ಹೋಗಿ ಆಪರೇಷನ್ ಆಗಲಿ ಇವಾಗಲಿ ಐದು ಪೈಸೆ ರೊಕ್ಕ ತೊಗೊಳಂಗಿಲ್ಲ, ಆಪರೇಷನ್ ಎಲ್ಲ ಫ್ರೀನೇ ಇರ್ತೈತಿ. ಬರೀ ಆಪರೇಷನ್ ಫ್ರೀ ಇರ್ತದೆ ಸರ್. ಇದರ ಕಣ್ಣಿನಲ್ಲಿ ಮೂರು ನಮೂನೆ ಇದೆ. ಆಪರೇಷನ್ ಅಂದ್ರೆ ಹೆಂಗಿರ್ತದೆ, ಪೊರೆ ತೆಗೆದು ಲೆನ್ಸ್ ಹಾಕಿ ಆಪರೇಷನ್ ಮಾಡ್ತೀವಿ, ಅದು ಮಾತ್ರ ಫ್ರೀ ಇರುತ್ತೆ. ಆಮೇಲೆ ಇನ್ನೊಂದು ಟೆರಿಜಮ್ ಅಂತ ಇರ್ತೈತಿ, ಆದ್ರೆ ಟೆರಿಜಮ್ ಆಪರೇಷನ್ ಎಲ್ಲಿ ಹೋದ್ರೂ ಫ್ರೀ ಮಾಡಕ್ ಆಗೋದಿಲ್ಲ. ಆದ್ರೂ ಅಮೌಂಟು ಅದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಇರ್ತೈತೆ ಅದಕ್ಕೆ. ನನ್ನ ಹಾಸ್ಪಿಟ್ಲ್ ನಮ್ಮ ನನ್ನ ಜೊತೆ ಬಂದಪ್ಪ ಅಂದ್ರೆ ಅದಕ್ಕೆ ಅಂತ ಅರ್ಧ ಕನ್ಸೆಷನ್ ಇರ್ತದೆ ಸರ್ ಟೆರಿಜಮ್ ಪೇ ಆಪರೇಷನಿಗೆ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಉಳ್ಕೆಲ್ಲ ಫ್ರೀನೇ ಇರ್ತದೆ ಸರ್. ಮೆಡಿಸಿನ್ ಕೊಡ್ತೀವಿ, ಚಸ್ಮಾ ಕೊಡ್ತೀವಿ, ಆಪರೇಷನ್ ಫ್ರೀ ಮಾಡ್ತೀನಿ. ಇಲ್ಲಿಂದ ಕರ್ಕೊಂಡು ಹೋಗಿ ಸಾಯಂಕಾಲ ಇವತ್ತು ಆಪರೇಷನ್ ಇವತ್ತು ಮಾಡಿದನಪ್ಪ ಅಂದ್ರೆ ನಾಳೆ ಬೆಳಗ್ಗೆನೇ ಕಳಿಸ್ತೀವಿ, ನಾಳೆ ಮಾಡಿದ್ರು ನಾಳೆ ಕಳಿಸ್ತೀವಿ. ಒಂದಿನ ಮಾತ್ರ ದವಾಖಾನೆ ಪೇಷಂಟ್ ಆಲ್ಟಿಂಗ್ ಮಾಡ್ಬೇಕಾಗತ್ತೆ. ಅದೇ ನಾವೇ ಮಾಡ್ತೀವಿ ಸರ್. ಅದರ ಅದೇನು ಖರ್ಚಿಂದ ಚಾರ್ಜಿಂದ ಏನಿಲ್ಲ. ಅವ್ರದ್ದು ಊಟದ್ದು ನಾಷ್ಟದ್ದು ಅವ್ರದ್ದು ಹಿಂಬಲ್ಲೇ ಇರ್ತದೆ. ಅದೇ ಹಬ್ಬ ಬಂದರೆ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಖರ್ಚು ಆಗೋದಿಲ್ಲ, ಅಷ್ಟು ಆಗ್ಬೋದು. ಅಷ್ಟು ಬಿಟ್ಟರೆ ಯಾವ ಥರದೂ ಅಮೌಂಟ್ ತೊಗೊಳಂಗಿಲ್ಲ ನಮ್ಮ ಹಾಸ್ಪಿಟ್ಲಾಗ. ಚಸ್ಮಾ ನಾವು ಬ್ಲ್ಯಾಕ್ ಚಸ್ಮಾ ಫ್ರೀ ಕೊಡ್ತೀವಿ. ಆಮೇಲೆ ಚ ಆಪರೇಷನ್ ಆಗಿ ಒಂದು ಮಂತಿಗೆ ರಿಪೀಟ್ ಹಾಸ್ಪಿಟ್ಲಿಗೆ ರೆಫರ್ ಹಾಸ್ಪಿಟ್ಲ್ ಮಾಡಿರ್ತೀವಿ ನಾವು. ಅವ್ರು ಬಂದೇ ಬಂದೇ ಚೆಕಪ್ ಮಾಡಿ ಆ ಚಸ್ಮಾ ನಂಬರ್ ಬರೆದು ಕೊಡ್ತೀವಿ. ಆ ಚಸ್ಮಾ ಅವ್ರು ಹೊರ ತೊಗೋಬೋದು. ಅದು ಐದುನೂರು ಆಗುತ್ತೋ ಒಂದು ಸಾವಿರ ಆಗುತ್ತೋ ಅವ್ರಿಗೆ ಅದು ಅವ್ರಿಗೆ ಮೆಡಿಸಿನ್ ನಾವೇ ಕೊಡ್ತೀವಿ ಸರ್ ಪೇಷಂಟಿಗೆ ಫ್ರೀ.
ನಾವು ಅಧ್ಯಕ್ಷ ಆಗಿ ಒಂದು ವರ್ಷ ಆಯ್ತು ಸರ್. ಮೊನ್ನೆ ಆಗಸ್ಟ್ ನಾಲ್ಕನೇ ತಾರೀಕಿಗೆ ಒಂದು ವರ್ಷ ಆಯ್ತು. ಏನು ಪೆಂಡಿಂಗ್ ಇದ್ವಲ್ಲ ನಮ್ಮ ಊರಾಗ ಕೆಲಸ, ಅವನ್ನ ಮೊದಲು ಕೈಗೆ ತೊಗೊಂಡಿವಿ ನಾವು. ರೋಡ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಆಮ್ಯಾಗ ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಂದ್ರೆ ಜನರ ಕಡೆ ಅವೇರ್ನೆಸ್ ಬರ್ಸೋ ಕೆಲಸ ಹೆಚ್ಚಿಗೆ ಮಾಡ್ತಾ ಇದ್ವಿ. ಅಂದ್ರೆ ಇದು ನಮ್ಮ ಊರು, ನಮ್ಮ ಕೆರೆ, ನಮ್ಮ ರೋಡು ಅನ್ನೋದು ಮೊದ್ಲು ಜನರಿಗೆ ತಲೆಯಾಗ ಬರಲಿ. ಅಂದ್ರೆ ಅವತ್ತು ತಾನ ತನ್ನ ತಾನ ಸುಧಾರಣೆ ಆಗ್ತತಿ ಊರನ್ನು ವಿಚಾರ ನಂದು ಒಂದು ಎಜೆಂಡಾ ಇದು. ಅಂದ್ರೆ ಇದು ನಮ್ಮ ಕೆರಿಪ, ಇದನ್ನ ಹೊಲಸು ಮಾಡಬಾರ್ದು, ಇದನ್ನ ನಾವು ಕುಡಿಯೋ ನೀರು ಅನ್ನೋದು ಅವ್ರ ತಲೆಯಾಗ ಬಂತಂದ್ರೆ ಅದು ಹೊಲಸು ಆಗಂಗಿಲ್ಲ. ಆ ಕೆಲಸನ ನಾವು ಹೆಚ್ಚು ಮಾಡೀವಿ, ಅನೌನ್ಸ್ಮೆಂಟ್ ಮಾಡೀವಿ ಊರಾಗ. ಆಮ್ಯಾಗ ರೋಡ್ನ್ಯಾಗ ಬಾಂಡೆ ತೊಳಿಬೇಡ್ರಿ, ಅರಿಬಿ ಒಗಿಬೇಡ್ರಿ, ಈ ಥರದ್ದು ಎಲ್ಲ ಕಾರ್ಯಕ್ರಮಗಳು. ನೀರು ಹೆಚ್ಚು ವೇಸ್ಟ್ ಮಾಡಬೇಡ್ರಿ, ಮಿತವಾಗಿ ಬಳಸ್ರಿ, ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸೋಣ ನಾವು ನೀವು ಕೂಡಿ. ಆಮ್ಯಾಗ ಅಲ್ಟರ್ನೇಟಿವ್ ಡೇ, ಒಂದು ದಿನ ಬಿಟ್ಟು ಒಂದಿನ ನೀರು ಬರ್ತಿತ್ತು, ಅದನ್ನು ಮೂರು ದಿನಕ್ಕೊಮ್ಮೆ ಮಾಡಿದ್ವಿ. ಯಾಕಂದ್ರೆ ನೀರು ಉಪಯೋಗ ಕಮ್ಮಿ ಮಾಡಲಿಕ್ಕೆ, ಭಾಳ ವೇಸ್ಟ್ ಮಾಡ್ತಾರೆ ಅಂತೇಳಿ ಅದಕ್ಕೆ ಜನ ಒಪ್ಕೊಂಡ್ರು ಅದನ್ನು, ಇದು ಒಳ್ಳೆ ಕಾರ್ಯಕ್ರಮ ಅಂತೇಳಿ. ಆ ಥರ ಊರಾಗ ಕ್ಯಾಮ್ರಾ ಹಾಕ್ತಿರ್ತೀವಿ ಈಗ.
ಬರೋ ದಿನಮಾನದೊಳಗೆ ಏನು ಯಾರು ಕೇಳಿದ್ರು ನಾನು ನಾ ಚೆಲ್ಲಿಲ್ಲ, ನಾ ಮಾಡಿಲ್ಲ ಅಂತ ಹೇಳೋ ಪ್ರಕಾರ ಬಂದದ. ಅದು ಕ್ಯಾಮ್ರಾದಾಗ ನಮ್ಮ ಪಿಕ್ಚರ್ ಸಿಕ್ತ್ರೆ ಅವ್ರ ಮನೆ ನಾವು ಅವ್ರಿಗೆ ದಂಡ ಹಾಕ್ಬೋದು, ಅವ್ರಿಗೆ ಅವೇರ್ನೆಸ್ ಬರ್ಸ್ಬೋದು. ಈ ಥರ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ.
ಎಷ್ಟು
ಆಮ್ಯಾಗ ಸ್ಟ್ರೀಟ್ ಲ್ಯಾಂಪಿಗೆ ಎಲ್ಲ ಟೈಮರ್ ಕುಂದ್ರಿಸಿವಿ. ಮೊದಲು ಹೋಗಿ ಅವರು ನಮ್ಮ ಸಿಬ್ಬಂದಿ ಆರಿಸಲಿಲ್ಲ ಅಂತಂದ್ರೆ ಎರಡೆರಡು ಮೂರು ಮೂರು ತಾಸು ಅವು ಲೈಟ್ ಉರಿತಿದ್ವು. ಈಗ ಟೈಮರ್ ಹಾಕಿದ್ವಿ, ಅವು ಆಟೋಮೆಟಿಕ್ ಸಾಯಂಕಾಲ ಹತ್ತವು, ಬೆಳಗಿನ ಆಟೋಮೆಟಿಕ್ ಟೈಮ್ ಆರ್ತವು. ಏನೋ ಹೊಸ ಹೊಸ ಕೆಲಸ ಮಾಡ್ತಾ ಇದ್ವಿ.
ಎಷ್ಟು ಸಿ ಸಿ ಕ್ಯಾಮ್ರಾಗಳನ್ನು ಜೋಡಣೆ ಮಾಡ್ತಾರೆ?
ಈ ಸದ್ಯ ಎರಡು ಮಾಡೇವಿ ಸರ್. ಈಗ ನೆಕ್ಸ್ಟ್ ಇನ್ನು ಫ್ಯೂಚರ್ನಾಗ ಒಂದು ಹದಿನೈದರಿಂದ ಇಪ್ಪತ್ತು ಎಲ್ಲೆಲ್ಲಿ ಕೂಟದಲ್ಲ, ಆಮ್ಯಾಗ ನಮ್ಮ ಊರ ಕಳು ಭಾಳ ಆಗತ್ತವು, ಆ ವಿಚಾರಕ್ಕೆ ಈ ಕ್ಯಾಮ್ರಾ ಕಾರ್ಯಕ್ರಮನ ಮಾಡಕತ್ತ. ಆಮ್ಯಾಗ ನಮ್ಮ ಊರು ಕ್ಲೀನ್ ಇಡೋ ಬಗ್ಗೆನೂ ನಮ್ಗೆ ಭಾಳ ಸಹಾಯ ಆಕತ್ತಂತ ತಿಳ್ಕೊಂಡು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿವಿ. ಬಸ್ ಸ್ಟ್ಯಾಂಡ್, ಆಮ್ಯಾಗ ಕೆರೆ ನೀರು ತುಂಬುವಲ್ಲೇ, ಆಮ್ಯಾಗ ಊರು ಎಂಟ್ರೆನ್ಸಿಗೆ ಗಾಡಿ ಯಾವ ಬಂದು ಹೋದು ಅಂತ ಗೊತ್ತಾಕತಿ, ಅಂದ್ರೆ ಥೆಫ್ಟ್ ಆಗೋದು, ಇದೆಲ್ಲ ಕಾರ್ಯಕ್ರಮಕ್ಕೆ ಒಂದು ಐದು ಲಕ್ಷ ರೂಪಾಯಿ ಆ ಇದು ಕಾರ್ಯಕ್ರಮಕ್ಕೆ ಇಟ್ಕೊಂಡೇವಿ ನಾವು ಸದ್ಯ.
ಆರೋಗ್ಯ ಸಂಬಂಧಪಟ್ಟಂಗೆ
ಆರೋಗ್ಯ ಸಂಬಂಧಪಟ್ಟಂತೆ ಏನು ನಮ್ಮ ಈ ಡೆಂಗು ಬಂದಾಗ ಮೊನ್ನೆ ಎಲ್ಲ ಊರಾಗ ಅವೇರ್ನೆಸ್ ಬರ್ಸಿದ್ವಿ, ಪೌಡರ್ ಹಾಕ್ಸಿದ್ವಿ, ಫಾಗ್ ಸಿಂಪಡಣೆ ಮಾಡಿದ್ವಿ. ಆಮ್ಯಾಗ ಏನು ನಮ್ಮ ಆರೋಗ್ಯ ಇಲಾಖೆಯಿಂದ ಏನು ಇನ್ಸ್ಟ್ರಕ್ಷನ್ ಬರ್ತಾವೋ ಅದು ಮಾಡಿ. ಆಮ್ಯಾಗ ಸುಮಾರು ಈಗ ಒಂದು ಒಂದು ಐವತ್ತು ಕ್ಯಾಂಪ್ಗಳು ಮಾಡಿದ್ವಿ ನಾವು, ಹೆಲ್ತ್ ಕ್ಯಾಂಪ್. ಅದು I camp ಇರ್ಬೋದು, ಟೋಟಲ್ ಹೆಲ್ತ್ ಕ್ಯಾಂಪ್ ಇರ್ಬೋದು, ಎಲ್ಲ ರೀತಿಯಿಂದನ ಒಂದು ಐವತ್ತು ಕ್ಯಾಂಪ್ ಮಾಡಿದ್ವಿ ನಾವು ಬಂದ್ಮ್ಯಾಗ. ಈಗ ಅಲ್ಲಿ
ಸರ್, ಶಿಕ್ಷಣ ಕ್ಷೇತ್ರದ ಅಂಗನವಾಡಿ ಮತ್ತು ಶಾಲಾ ಪ್ರೌಢಶಾಲೆಗಳಲ್ಲಿ ಒಂದು ಶಾಲೆಯೊಳಗೆ ನೀರು ನಿಲ್ತಾ ಇದೆ, ಅದ್ರ ಬಗ್ಗೆ ತಾವು ಯಾವ
ನೀರು ನುಗ್ಗು ಬಗ್ಗೆ ಈಗ ಅದನ್ನು ಹೈಟ್ ಮಾಡಿ ಕಟ್ಟಿದ್ದೀವಿ ಸರ್. ಈಗ ಹೊಸ ಬಿಲ್ಡಿಂಗ್ ಏನಾದ್ವಲ್ಲ ಮೊನ್ನೆ ಓಪನಿಂಗ್ ಆದವು ಏಳು ಬಿಲ್ಡಿಂಗ್, ಏಳು ರೂಮ್ಗಳು, ಅವನ್ನ ಹೈಟ್ ಮ್ಯಾಗ ಕಟ್ಟಿವಿ ಸದ್ಯ, ನೀರು ಮ್ಯಾಗ ಹತ್ತಿಲ್ದಂಗೆ. ಆಮ್ಯಾಗ ಅದು ಅತಿಯಾಗಿ ಇದು ಬಂದ್ರೆ ನಾನು ಏನು ಮಾಡಕ್ ಹೋಗಂಗಿಲ್ಲ ಅದಕ್ಕೆ, ಹಳ್ಳ ಅದಕ್ಕೆ ಅತಿ ಹೆಚ್ಚು ಮಳೆಯಾಗಿ ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಅದನ್ನ ಅದ್ರದ್ದು ಏನು ಪ್ರಿಕಾಷನರಿ ಏನು ತಗೋಬೇಕಿತ್ತು, ಹೈಟಿಗೆ ಕಟ್ಟಿವಿ, ಏನು ಅನುಕೂಲ ಮಾಡಿ. ಮತ್ತೆ ಅಲ್ಲಿ ಹೊಸ ಬಿಲ್ಡಿಂಗ್ ಎಲ್ಲ ಅದು ಈಗ ಅಲ್ಲಿ ಕ್ಯಾಮ್ರಾ ಮತ್ತು ಒಂದು ಹೈಮಾಸ್ಕ್ ಹಾಕ್ಸೋ ಇದು ಮಾಡಕತ್ತೀವಿ ಹೈಟ್. ಆಮ್ಯಾಗ ಕ್ಯಾ ಈಗ ಅಲ್ಲಿ ಕಂಪೌಂಡ್ ಒಂದು ಕಟ್ಕೊಡೋದೈತ್ರಿ, ಅವ್ರು ಕಂಪೌಂಡ್ ಕೊಡ್ತೀವಿ, ಗ್ರೌಂಡ್ ಮಾಡ್ಕೊಡೋದೈತಿ, ಅದನ್ನು ಇಟ್ಕೊಂಡಿವಿ ನಾವು ಗ್ರೌಂಡ್. ಮತ್ತು ಹೆಚ್ಚಿನ ಕ್ರೀಡೆಗೆ ಒತ್ತು ಕೊಡೋಣ ಅಂತೇಳಿ ಈಗ ನಮ್ಮ ಕನ್ನಡ ಗಂಡು ಮಕ್ಕಳ ಶಾಲೆ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದಾರೆ ಈಗ. ಅದಕ್ಕೆ ಅವ್ರಿಗೊಂದು ಮ್ಯಾಟ್ ವ್ಯವಸ್ಥೆ ಮಾಡಿ ಕಬಡ್ಡಿ ಗ್ರೌಂಡ್ ಮಾಡಿಕೊಡೋಣ ಅಂತ ಐತಿ. ಏನೇನೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್ ಇನ್ನು.
ಸರ್, ಶೌಚಾಲಯ ಯಾವ ರೀತಿ ವ್ಯವಸ್ಥೆ ಇದೆ?
ಸೊ ಚೆನ್ನಾಗಿದೆ ಸರ್. ಆಮೇಲೆ ನಾವು ಎರಡು ಮೂರು ಹೊಸವು ಕಟ್ಟಿದ್ದೀವಿ ಇಲ್ಲಿ ಕನ್ನಡ ಶಾಲೆ, ಎರಡು ಶಾಲೆಗೂ ಎರಡು ಶೌಚಾಲಯ ಕಟ್ಟಿದ್ವಿ. ಆಮ್ಯಾಗ ಒಂದು ಸಾರ್ವಜನಿಕರ ಶೌಚಾಲಯ ಇಟ್ಕೊಂಡಿವಿ ಒಂದು ಎರಡು ಎರಡು ವಾರ್ಡಿಗೆ. ಈಗ ಅವ್ನು ಎರಡು ಹಾಕ್ತೀವಿ, ಎರಡು ಮತ್ತು ಮೂರನೇ ವಾರ್ಡಲ್ಲೇ. ಇದು ಫಸ್ಟ್ ಟೈಮ್ ಹೆಬ್ಸೂರು ಇತಿಹಾಸದಾಗ ಫಸ್ಟ್ ಟೈಮ್ ಸಾರ್ವಜನಿಕರ ಶೌಚಾಲಯ ಇಟ್ಕೊಂಡಿವಿ, ಸಾಮೂಹಿಕ ಶೌಚಾಲಯ. ಅದನ್ನು ಹೇಳಿದಿಲ್ಲ ಸರ್, ಅದಕ್ಕೆ ಅದ್ರದ್ದಾದ ಅಮೌಂಟ್ ಇಟ್ಕೊಂಡಿವಿ. ಈಗ ಒಂದು ವಾರದ ಕೆಲಸ ಚಾಲು ಮಾಡಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಎಷ್ಟನೇ ವಾರ್ಡ್?
ಸಿ ಸಿ ಒಂದನೇ ವಾರ್ಡ್ ಸರ್.
ಎನ್ ಆರ್ ಜಿ ಒಳಗೆ ಏನಾರು ಮಾಡಿದ್ರು?
ಎನ್ ಆರ್ ಎ ಜಾಗ ವರ್ಕ್ ಮಾಡೀವಿ ಸರ್. ನಮಗೆ ಈಗ ಹೆಚ್ಚು ಫಂಡ್ ಬರ್ತಾ ಇಲ್ಲ ಸರ್ಕಾರದಿಂದ, ಫ್ರೀ ಕೊಟ್ಟು ಇದು ಮಾಡಿದ್ದಕ್ಕೆ. ಅದಕ್ಕೆ ನಮಗೀಗ ಎನ್ ಆರ್ ಎ ಜಿ ಮತ್ತು ನಮ್ಮ ಫಿಫ್ಟೀನ್ ಫೈನಾನ್ಸ್ನಾಗನ ಈ ಕೆಲಸ ಮಾಡಕತ್ತೀವಿ ಸರ್. ಎಲ್ಲ ಯಾವುದು ಜನರಿಗೆ ನೀಡ್ ಅದಾವಲ್ಲ ಅವ್ನು ಫಸ್ಟ್ ಮಾಡಕ ಫಸ್ಟ್ ಜನರಿಗೆ ಅವೇರ್ನೆಸ್ ಬರ್ಸೋದು ಒಂದು ಕೆಲಸ. ಆಮ್ಯಾಗ ನಮಗೆ ಕ್ಯಾಮ್ರಾ ಅವನ್ನೆಲ್ಲ ಹಾಕಿದ್ವಿ ಅಂದ್ರೆ ಮುಂದೆ ನಮಗೆ ಎಲ್ಲಿ ಏನು ಆಗತ್ತೆ ಅಂತ ಗೊತ್ತಾಕತಿ. ಅದ್ರ ಮ್ಯಾಗ ಇದು ಮಾಡೋ. ಆಮ್ಯಾಗ ಇನ್ನೊಂದು ಕೆಲವೊಂದಿಷ್ಟು ಐದು ಆರು ವಾರ್ಡ್ನಾಗ ಒಂದಿಷ್ಟು ರೋಡ್ ಆಗುವ ಅದಾವ್ರಿ, ಅವ್ನು ರೋಡಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ಆಮ್ಯಾಗ ಪಕ್ಕಾ ಗಟ್ರ ಮಾಡುವ ಒಂದಿಷ್ಟು ಹೊರಕೋಡಿವು ಇದು ಮಾಡಕತ್ತೀವಿ. ಆಮ್ಯಾಗ ಒಂದು ನೂರ ಹದಿನೈದು ಪ್ಲಾಟ್ ಪ್ರಾಬ್ಲಮ್ ಆಗಿ ನಿಂತಿದ್ದು ಅವನ್ನ ಚಾಲನೆ ಕೊಡಕತ್ತೀವಿ. ಅವಕ್ಕೆ ಅವಕ್ಕೆ ಎಂಟ್ರಿ ಯಾವುದು ಈ ಸುತ್ತ ಆಗ್ಬೋದು, ಅವಕ್ಕೆಲ್ಲರಿಗೆ ಅನುಕೂಲ ಮಾಡಕ್ಕೆ ನೂರ ಹದಿನೈದು ಪ್ಲಾಟಿನ ಭಾಳ ದಿನದಿಂದ ಇಪ್ಪತ್ತು ವರ್ಷದಿಂದ ಕೋರ್ಟಲ್ಲಿ ಇದ್ದು ಎಲ್ಲ ಇದು ಇತ್ತು. ಈಗ ಅವ್ನ ಎಂಟ್ರಿ ಮಾಡಿ ಅವ್ಕೆ ಈ ಸುತ್ತ ಅನುಕೂಲ ಮಾಡ್ಕೊಡಕತ್ತೀವಿ ಸರ್ ಕಾಯ್ದೆಬದ್ಧವಾಗಿ.
ಒಂದು ಮೂವತ್ತು ವರ್ಷದ ವಯಸ್ಸೊಳಗೆ ಅಂತಂದ್ರೆ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಮೂರು ಸಲ ಆಗ್ಬೇಕಂತೇಳಿ ಅದ್ರಾಗ ಸ್ವಲ್ಪ ಸ್ವಲ್ಪ ಓಟ್ನ್ಯಾಗ ನಾನು ಸೋತೇನೆ ರೀ. ಅಲ್ಲಿದ್ದ ಇಲ್ಲಿ ತನಕ ವರ್ಕ್ ಯಾವ್ಯಾವ ಹೆಂಡಪ್ಪಾಗಿ ನಿಂತವು ಅನ್ನೋದ್ರ ಬಗ್ಗೆ ಮುತ್ಸರ್ಜಿ ವಹಿಸಿ ಇಂಥ ಸಣ್ಣ ವಯಸ್ಸಿನ್ಯಾಗ ಇವರು ಒಂದು ಮೂವತ್ತು ವರ್ಷದಾಗ ವರ್ಕ್ ನಿಂತಿದ್ದು ಸಹಿತ ಅವನ ಚಲಾವಣೆ ಕೊಟ್ಟು ಈಗ ಅವನ್ನೆಲ್ಲ ಅನುದಾನ ಕೋಟಿಗಟ್ಟಲೆ ಆಮೇ ಶಾಸಕರೇ ಭೇಟಿ ಆಗೋದು, ಬೆಂಗಳೂರು ಹೋಗೋದು ಬರೋದು. ಈ ನಮ್ಮ ಗ್ರಾಮ ದೇವತೆ ನಾಲ್ಕನೇ ವಾರ್ಡಿಂದ ನಲವತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಬಂದಾರ. ಒಂದು ನಮ್ಮ ಶಾಲಿದಾಗಲಿ, ದನದ ದವಾಖಾನೆ ಆಗಲಿ, ಒಂದು ಊರಾನ ಆರೋಗ್ಯದ ಬಗ್ಗೆ ಇವು ಡೊಂಗಿ ಜ್ವರ ಪರ ಅಂಥವೇನೋ ಬರ್ತಾವಂದ್ರು ಪೌಡ್ರ್ ಅಂತ ಆಗಲಿ ಒಂದು ಮಿಷಿನರಿ ತೊಗೊಂಡು ಅವನ್ನೆಲ್ಲ ಮಾಡುವಂಥ ಪ್ರಯತ್ನ ಅವ್ರು ಮಾಡೋದು ನೋಡಿದ್ರೆ ಅದು ಮೂರ್ತಿ ಚಿಕ್ಕ ಕೀರ್ತಿ ದೊಡ್ಡದು ಅನ್ನುವಂಥ ಲೆಕ್ಕಕ್ಕೆ ಅದಾರ. ನೀವು ಈ ಟೈಪ್ ಇನ್ಬಳಕ ನೀವು ಕಾಯಂ ಅಧ್ಯಕ್ಷರಾಗಿ ಉಳ್ಕೊಳ್ಳುವಂಥ ಪ್ರಯತ್ನ ನೀವು ಮಾಡಿರಿ, ನಿಮ್ಗೆ ನಾವು ಅದಕ್ಕೆ ಹೆಲ್ಪ್ ಮಾಡ್ತೇವೆ ಅನ್ನುವಂಥ ಒಂದು ಸ್ಥಿತಿಗೆ ನಾವು ಬಂದೇವಿ. ನಮ್ಮದು ಈಗ ಸರ್ವಸಾಧಾರಣ ಏನೈತೆ ಹೇಳ್ರಿ, ಒಂದು ಐವತ್ತು ವರ್ಷಲಿದ್ದ ನಮ್ಮ ಗ್ರಾಮದ ಪ್ರಮುಖ ದೇವಸ್ಥಾನ ಶಿವನ ಮಠ ಅಂತೇಳಿ ಜಾತ್ರೆದ ಎಂಡಪ್ಪ ನಿಂತಿತ್ತದ, ತೇರಿನ ಇರಿಸ್ ಹೋಗಿ ಗುಡಿ ಬಿದ್ದು ಹಾಳಾಗಿ ಹೋಗಿತ್ತು. ಅದಕ್ಕೆ ಇವರು ಅಧ್ಯಕ್ಷರು ನಮ್ಮ ಹಡಪದ ಸುರೇಶ್ ಅವರ ಮೆಂಬರ್ ನಾಲ್ಕು ಎಲ್ಲರೂ ಕೂಡ್ಕೊಂಡು ಮೊನ್ನೆ ಅವ್ರ ಮೀಟಿಂಗ್ ಕರೆದು ಗ್ರಾಮಕ್ಕೆ ಡಂಗ್ರ ಹೊಡಿಸಿ ಎಲ್ಲ ಅವ್ರು ಮಾಡಿದ ಪ್ರಯತ್ನ ನೋಡಿದ್ರೆ ಇಬ್ಬರು ಸಣ್ಣ ಯುವಕರು, ಇವ್ರು ಹಿರಿಯರನ್ನೋರಿಗೆ ನಾಜಿಗೆ ಬರುವಂಥ ಕೆಲಸ ಅವ್ರು ಮಾಡ್ಯಾರ. ಅದಕ್ಕೆ ನಮಗೆ ಹೆಮ್ಮೆ ಐತಿ. ಅದಕ್ಕೆ ಇವರ ಕಾಯಂ ಇರಲಿ ಅನ್ನುವಂಥ ನಮ್ಮದೊಂದು ಅಭಿಪ್ರಾಯದ ಮೇಲೆ ಅವರು ಸಣ್ಣವ್ರಂದ್ರು ಅವ್ರಿಗೆ ನಾವು ನೀವೇ ಇರ್ಬೇಕು ಕಾಯಮಿನ್ನ ಅಂತೇಳಿ ಅವ್ರ ಕೈ ಮುಗಿದು ನಮ್ಮ ಊರಿಗೆ ಒಳ್ಳೇದು ಮಾಡ್ರಿ ಅಂತ ನಾವು ಬಯಸ್ತೇವೆ. ನಮ್ಮಿಂದ ಜನನೂ ಬೇಕಾದಂಗೆ ಐತಿ, ಅವ್ರಿಗೆ ಏನೋ ಹೆಲ್ಪ್ ಅಂದ್ರು ನಾವು ಮಾಡ್ತೇವೆ. ಅವ್ರು ನಮ್ಮ ಊರಿಗೆ ಹೆಲ್ಪ್ ಮಾಡೋದಕ್ಕೆ ಅವ್ರು ತಯಾರದಂದ್ರೆ ನಾವು ಅದಕ್ಕೆ ಏನೋ ಸಹಾಯ ಬೇಕಂದ್ರೂ ನಾವು ನಿಂತು ಮಾಡ್ತೇವೆ. ಕಾಯಂ ನೀವೇ ಇರ್ರಿಪ್ಪ ಅನ್ನುವಂಥ ಲೆವೆಲಿಗೆ ನಾವು ಮಾತಾಡ್ತೇವೆ. ಶಿವಾನಂದ್ ದಾಡಿಬಾವಿ, ಹೆಬ್ಸೂರು ನನ್ನ ಹೆಸರು.
ಹ್ಞೂ, ಕೆಲಸ ಮಾಡೋರು ಅದಾರ.
ಚಲೋ ಅದಾನ ಕೆಲಸ.
ಕೆಲಸ ಅದ ರೀ.
ಏ ಈಗ ಕೆಲಸ ಮಾಡ್ತಾನೆ ರೀ ಈ ಅಧ್ಯಕ್ಷ.
ಹಾಂ
ಹಿಂದಿನ ಯಾರು ಹೋದ್ರು ಬಿಡ್ರಿ.
ಹಾಂ, ಅಲ್ಲ ಈಗಿನವ್ರ ಅಧ್ಯಕ್ಷರು ಇದನ್ನು.
ಹ್ಞೂ, ಈಗ ಈಗ ಚಲೋ ಅದಾರ,
ಚಲೋ ಅದ, ಕೆಲಸ ಮಾಡ್ತಾರೆ.
ಹ್ಞೂ
ಕೆಲಸ ಮಾಡ್ತಾನೆ. ಮತ್ತು ಅವನಿಂದ ಒಟ್ಟು ಈಗ ಏನೋ ಒಟ್ಟು ಈಗ ಒಟ್ಟು ಗಿಡ ಪಡ ಇವೆಲ್ಲ ಗಟ್ಟಿಯಾಗಿದ್ವು.
ಎಲ್ಲ ಗಟ್ಟಿ ಆಗಿದ್ದೀವಿ,
ಹ್ಞೂ,
ವರ್ಕ್ ಆಗಿದ್ದು ಇಲ್ಲಕಾರ ಯಾವ ಆಗಿದ್ದಿಲ್ಲ ಅವು.
ಹಾಂ, ಆಗಿದ್ದಿಲ್ಲ.
ಅದಕ್ಕೆ ನೀವೇನು?
ಅದ ಹೇಳ ಹೇಳ್ಯಾನ ರೀ, ಹೇಳ್ಯಾನ
ಭಾಳ ಚಲೋ ಆಕತ್ರಿ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಕುಂತೇವ್ ನೋಡಿ.
ಹೇಳ್ಯಾನ ಇಲ್ಲಿ ಒಂದು ಎರಡು ಹಾಕ್ಸೋಣ, ಇಲ್ಲಿ ಒಂದು ಎರಡು ಹಾಕ್ಸೋಣ, ಏಕ ಇಲ್ಲಿ ಇದು ಮಾಡೋಣ ಅಂತ ಹೇಳಿ ಅಂದಾನ ರೀ.
ಹ್ಞೂ, ತಮ್ಮ ಹೆಸ್ರು ರೀ?
ಫಕ್ಕೀರಪ್ಪ ಗಾಣಿಗೇರ್.
ಹಿರಿಯ ಪ್ರಾಥಮಿಕ ಶಾಲೆ ಹುಣಸೂರು. ಈ ಶಾಲೆ ಭಾಳಷ್ಟು ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ನಾವು ಪ್ರಥಮ ಬಾರಿ ಇಲ್ಲಿ ಜಾಯ್ನ್ ಆದಂಥ ಸಂದರ್ಭದಲ್ಲಿ ಕೇವಲ ಐದಾರು ಮಕ್ಕಳು ಅಷ್ಟೇ ಇದ್ದರು. ಇವತ್ತು ಈ ಶಾಲೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಅಭ್ಯಾಸವನ್ನು ಮಾಡ್ತಾಯಿದ್ದಾರೆ. ಒಟ್ಟಿನಲ್ಲಿ ಶಾಲಾ ಪರಿಸರವನ್ನು ಬಹಳಷ್ಟು ಸುಧಾರಣೆ ಮಾಡಿದೆ. ಅವಾಗ ಸ್ಟಾರ್ಟಿಂಗ್ ಬಂದಾಗ ಏನೂ ಇದ್ದಿರಲಿಲ್ಲ, ಎಲ್ಲ ರೂಮ್ಸ್ ಇದ್ದಿರಲಿಲ್ಲ. ಈಗ ಮತ್ತು ಹೊಸ್ದಾಗಿ ಒಂದು ರೂಮ್ ಆಗಿದೆ. ಮತ್ತು ಮೂಲಭೂತ ಸೌಕರ್ಯಗಳು ಅದಾವೆ. ಭಾಳಷ್ಟು ಇಂಪ್ರೂವ್ಮೆಂಟ್ ಆಗ್ಲಿಕತ್ತದ ಸ್ಕೂಲ್.
ಪಂಚಾಯತಿಯಿಂದ ಅನುದಾನ ಏನು?
ಪಂಚಾಯತಿಯಿಂದ ಫ್ಲ ಇದನ್ನು ಹಾಕ್ತಾರೆ ಸರ್, ಮೊರಮ್ ಏರ್ಸಿ ಕೊಟ್ಟಾರ. ಮುಂದೆ ಈ ಗಿಡಗಳನ್ನೆಲ್ಲ ಅವ್ರು ಹಚ್ಚಿಸ್ಕೊಟ್ರು ಸರ್, ಪಂಚಾಯತಿಯಿಂದ ಮಾಡಿಕೊಟ್ರು. ಅಲ್ಲಿ ಗಿಡಗಳನ್ನು ಭಾಳಷ್ಟು ಸಹಕಾರವನ್ನು ಕೊಟ್ಟರು ಸರ್ ಪಂಚಾಯತಿಯವರು. ಮತ್ತು ನೀರು ಕುಡಿಯೋ ನೀರಿನ ಸಮಸ್ಯೆ ಇತ್ತು, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಾರ. ಒಟ್ಟು ಸಹಕಾರ ಇದೆ ಸರ್ ಪಂಚಾಯತಿಯವ್ರದ್ದು, ಗ್ರಾಮಸ್ಥರ ಸಹಕಾರದಿಂದ ಶಾಲೆ ಭಾಳಷ್ಟು ಪ್ರಗತಿಯನ್ನು ಸಾಧಿಸ್ತಾ ಇದೆ.